ಕಲ್ಬುರ್ಗಿ ನಗರದಾದ್ಯಂತ ಕಸ ಸಮಸ್ಯೆ ತಲೆದೋರಿದೆ. ನಗರದಲ್ಲಿ ಸಂಗ್ರಹಿಸುವ ಕಸವನ್ನ ನಂದಿಕುರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉದನೂರು ಬಳಿ ಪಾಲಿಕೆ ಕಸ ವಿಲೇವಾರಿ ಮಾಡ್ತಿದೆ. ಇದರಿಂದ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ. ಅಷ್ಟೇ ಅಲ್ಲ, ಸ್ಥಳೀಯರಿಗೆ ಆರೋಗ್ಯ ಸಮಸ್ಯೆ ಕಾಡತೊಡಗಿದೆ. ಕಸದ ರಾಶಿ ಬಳಿ ಓಡಾಡುವ ಸಾಕು ಪ್ರಾಣಿಗಳ ಕಸ ಸೇವಿಸಿ ಸಾವನ್ನಪ್ಪಿವೆ. ಕಸದ ಸಮಸ್ಯೆಯಿಂದ ಸಾಕು ಪ್ರಾಣಿಗಳಲ್ಲದೆ ಸಾರ್ವಜನಿಕರು ಸಮಸ್ಯೆಯಾಗುತ್ತದೆ ಎಂದು ಸ್ಥಳೀಯರು ಆಕ್ರೋಶ ಹಾಕಿದ್ದಾರೆ.
ದನ ಒಲೆ ಕುರಿ ನಾವು ಹೊಲಗೆಲ್ಲ ಮೈಸಕ್ ಬರ್ತೀವಿ, ಇಲ್ಲ ಕಟ್ಟಲ್ಲ ನಾವು ಮೈಸಕ್ ಬರ್ತೀವಿ. ಇಲ್ಲಿಂದ ಬರಬೇಕಾದ್ರೆ ರೋಡಲ್ಲಿಯೂ ನಾಯಿ ಕಾಟ, ಹೊಲದಲ್ಲಿ ನಾಯಿ ಕಾಟ. ಒಂದು ಎರಡು ನಾಯಿ ಅಲ್ಲ, ಒಂದು 30 ಒಂದು 20 ನಾಯಿ ಒಂದೊಂದು ಹಿಂಡಿನಾಗಿ ಕುರಿ ಹಿಂಡಾಗಿ ಬರುತ್ತೆ, ಆ ರೀತಿ ಹಿಂಡಾಗಿ ಬರುತ್ತೆ. ಹಾಗೆ ಇವತ್ತು ನನ್ನ 10 ಕುರಿ ಇದ್ದವು, 10 ಕುರಿದಲ್ಲಿ ಹೊಲದಲ್ಲಿ ದನ ಒಲೆ ಕುರಿ ಅಲ್ಲಿ ನಾವು ಹೊಲದಾಗೆಲ್ಲ ಮೈಸಕ್ ಬರ್ತೀವಿ, ಇಲ್ಲೇನು ಕಟ್ಟೋದಿಲ್ಲ ನಾವು ಮೈಸಕ್ ಬರ್ತೀವಿ ಮನೇಲಿಂದ ತರಬೇಕಾದ್ರೆ. ರೋಡಲ್ಲಿಯೂ ನಾಯಿ ಕಾಟ, ಹೊಲದಲ್ಲಿ ನಾಯಿ ಕಾಟ. ಒಂದು ಎರಡು ನಾಯಿ ಅಲ್ಲ, ಒಂದು 30 ಒಂದು 20 ನಾಯಿ ಒಂದೇ ಒಂದು ಹಿಂಡಿನಾಗಿ ಕುರಿ ಹಿಂಡಾಗಿ ಬರ್ತದೆ, ಆ ರೀತಿ ಹಿಂಡಾಗಿ ಬರ್ತಾವ. ಹಾಗೆ ಇವತ್ತು ನನ್ನ 10 ಕುರಿ ಇದ್ದವು, 10 ಕುರಿದಲ್ಲಿ ಹೊಲದಲ್ಲಿ ದನ ಒಲೆ ಕುರಿ ಅಲ್ಲಿ ನಾವು ಹೊಲದಾಗೆಲ್ಲ ಮೈಸಕ್ ಬರ್ತೀವಿ, ಇಲ್ಲ ನಾವು ಮೈಸಕ್ ಬರ್ತೀವಿ. ಇಲ್ಲಿಂದ ತರಬೇಕಾದ್ರೆ ರೋಡಲ್ಲಿಯೂ ನಾಯಿ ಕಾಟ, ಹೊಲದಲ್ಲಿ ನಾಯಿ ಕಾಟ. ಒಂದು ಎರಡು ನಾಯಿ ಅಲ್ಲ, ಒಂದು 30 ಒಂದು 20 ನಾಯಿ ಒಂದೇ ಒಂದು ಹಿಂಡಿನಾಗಿ ಕುರಿ ಹಿಂಡಾಗಿ ಬರ್ತದೆ, ಆ ರೀತಿ ಹಿಂಡಾಗಿ ಬರ್ತಾವ. ಹಾಗೆ ಇವತ್ತು ನನ್ನ 10 ಕುರಿ ಇದ್ದವು, 10 ಕುರಿದಲ್ಲಿ ಹೊಲದಲ್ಲಿ ದನ ಒಲೆ ಕುರಿ ಅಲ್ಲಿ ನಾವು ಹೊಲದಾಗೆಲ್ಲ ಮೈಸಕ್ ಬರ್ತೀವಿ, ಇಲ್ಲೇನು ಕಟ್ಟೋದಿಲ್ಲ ನಾವು ಮೈಸಕ್ ಬರ್ತೀವಿ ಮನೇಲಿಂದ ತರಬೇಕಾದ್ರೆ. ರೋಡಲ್ಲಿಯೂ ನಾಯಿ ಕಾಟ.